ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು Manjunath ಅಂತ.
ಹಾಂ ಸರ್,
ನಿಯರು Magadi ಹತ್ರ, ಬೆಂಗಳೂರು ನಿಯರ್ ಆಗುತ್ತೆ.
ಯಾವ ಊರು ಸರ್ ಇದು?
ಇದು Yalagalavadi ಅಂತ ಸರ್.
Yalagalavadi. ಇಲ್ಲಿ kurisakanike ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರಾ ಸರ್ ನೀವು?
ಸರ್ 8 ವರ್ಷದಿಂದ ಮಾಡ್ತಾಯಿದ್ದೀವಿ.
8 ವರ್ಷದಿಂದ ಈ yalaga ಮರಿಗಳನ್ನೇ ಮಾಡ್ತಾ ಇದ್ದೀರಾ?
ಹೌದು ಸರ್.
ಯಾಕೆ ಸರ್ ಬೇರೆ ಮರಿಗಳೆಲ್ಲ ಇತ್ತು, yalaga ಮರಿಗಳನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಸರ್ yalaga ನಮ್ಗೆ ಇಷ್ಟ ಆಯಿತು. ಮುಂಚೆ ಎಲ್ಲ ನಮ್ಮ ನಾಟಿ ಎಲ್ಲ ಮಾಡ್ತಾಯಿದ್ದೋ, ಈಗ ಒಂದು 6 ವರ್ಷದಿಂದ yalaga ಮಾಡ್ತಾಯಿದ್ದೀವಿ ಸರ್.
ಹಾಂ, yalaga ಮಾಡ್ತಿದ್ದೀರಾ.
ಹೌದು.
ಅಂದರೆ ಇದು ಬಕ್ರೀದ್ ಪರ್ಪಸ್ ಮಾಡ್ತಿದ್ದೀರಾ ಸರ್ ಅಥವಾ ಬೇರೆ ರೈತರುಗಳು ತೊಗೊಂಡೋಗ್ತಾರಾ ಇಲ್ಲಿಂದ?
ಇಲ್ಲ ಸರ್, ಬಕ್ರೀದ್ಗೋಸ್ಕರ ಮಾಡ್ತಾಯಿದ್ದೀವಿ ನಾವು. ಹೌದು
ಬಕ್ರೀದ್ಗೋಸ್ಕರನೇ ಮಾಡ್ತಿದ್ದೀರಾ. ಅಂದರೆ ನೀವು ಬಕ್ರೀದ್ ಮರಿಗಳಂದರೆ ಸ್ವಲ್ಪ ಸ್ಪೆಷಲ್ ಆಗಿ ಮರಿಗಳನ್ನ ತೊಗೊಬರ್ಬೇಕು.
ಹೌದು
ಎಷ್ಟು ತಿಂಗಳು ಮರಿಗಳನ್ನ ತೊಗೊಬರ್ತೀರಾ ನೀವು?
ಸರ್, 8 ತಿಂಗಳು ಮರಿ ತೊಗೊಂಬರ್ತೀವಿ. ಬಕ್ರೀದವ್ರಿಗೆ 1-1.5 ವರ್ಷದ ಮರಿ ಆಗುತ್ತೆ
ಓಕೆ ಸರ್, 8 ತಿಂಗಳು ಮರಿ ನೀವು ತರಬೇಕಾದ್ರೆ ಅಂದಾಜು ಎಷ್ಟು ಕೆಜಿ ಇರ್ಬೋದು?
ಸರ್. ಆವಾಗ ಇದೆಲ್ಲ 45-50 kg ಇತ್ತು.
Okay sir,
ಈಗ ಒಂದು 60 ನಡೀತಾ ಇದೆ, ರನ್ನಿಂಗ್ ಇದೆ
ಇವಾಗ ನಿಮ್ಮ ಹತ್ರ ಎಷ್ಟು ಬಕ್ರೀದ್ ಮರಿಗಳಿಗೆ ಎಷ್ಟು ಮರಿಗಳಿದೆ ಇವಾಗ?
ಸರ್. 60 ಮರಿ ಇದ್ದಾವೆ ನಮ್ಮ ಹತ್ರ ಈಗ.
60 ಮರಿಗಳಿದೆ. ಅಂದರೆ ಇಲ್ಲಿ 2 ಶೆಡ್ ಇದೆ,
ಹೌದು, ಇಲ್ಲೊಂದು ಅಲ್ಲಿ ಮೇಲ್ಗಡೆ ಒಂದಿದೆ ಸರ್.
2 ಶೆಡ್ಡಿಂದ 60 ಮರಿಗಳಿದಾವ ಸರ್?
60 ಇದೆ.
ಓಕೆ ಸರ್, ಅಂದರೆ ಇವಾಗ ನೀವು ಬಕ್ರೀದ್ ಸಾಕ್ಬೇಕಂದ್ರೆ ಇನ್ನು ಎಷ್ಟು ವರ್ಷ ಸಾಕ್ಬೇಕು ಸರ್?
ಹ್ಞೂ ಸರ್, ಇನ್ನು 5 ತಿಂಗಳಿದೆ ಹಬ್ಬ, ಬಕ್ರೀದ್ ಇದೆ.
ಓಕೆ, ಇನ್ನೊಂದು 4-5 ತಿಂಗಳು ಸಾಕ್ಬೇಕು ನೀವು.
ಹೌದು, ಇನ್ನು ನನ್ನ 5 ತಿಂಗಳಲ್ಲಿ ಒಂದು 4.5 ತಿಂಗಳು ಸಾಕ್ತೀವಿ ನಾವು.
ನೀವು ತೊಗೊಂಬಂದು ಎಷ್ಟು ತಿಂಗಳಾಯಿತು?
ಈಗ 1.5 ತಿಂಗಳು ನಡೀತಾ ಇದೆ ಸರ್.
1.5 ತಿಂಗಳಾಯಿತು.
ಹೌದು ಹೌದು, ದೊಡ್ಡ ಮರಿನೇ.
ಅಂದರೆ ದೊಡ್ಡ ಮರಿಗಳನ್ನೇ ತರ್ತೀರಾ ನೀವು? ಚಿಕ್ಕ ಮರಿಗಳು, ತುಂಬ ಚಿಕ್ಕ ಮರಿಗಳೆಲ್ಲ ತೊಗೊಂಬಂದು.
ಮುಂಚೆ ಎಲ್ಲ ಚಿಕ್ಕ ಸಾಕ್ತಾಯಿದೆ ಸರ್, ಅದೊಂದು ಸ್ವಲ್ಪ ರೋಗಗಳು ಜಾಸ್ತಿ ಬರ್ತಾಯಿದೆ.
ಹಾಂ,
ಅದಕ್ಕೋಸ್ಕರ ಈ ವರ್ಷದಿಂದ ದೊಡ್ಡದೇ ಸಾಕ್ತಾಯಿದ್ದೀವಿ
ಸೊ ನೀವು ಮೊದಲಿಗೆ ಎಷ್ಟುವರೆ ಮರಿಗಳಿಂದ ಸ್ಟಾರ್ಟ್ ಮಾಡಿದ್ರ?
ಸರ್. ನಾವು 5 ಮರಿಯಿಂದನೂ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಓಕೆ ಸರ್, ಮತ್ತು ಈ ಕುರಿ ಸಾಕಬೇಕು, yalaga ಮರಿ ಸಾಕಬೇಕು ಅಂತ ಹೇಗೆ ಇಂಟ್ರೆಸ್ಟ್ ಬಂತು ನಿಮಗೆ?
ಸರ್ ಇದು ನಮಗೆ ಬಕ್ರೀದ್ಗೆ ಚೆನ್ನಾಗಿದೆ.
ಹಾಂ
ಮತ್ತು ಮುಸ್ಲಿಮ್ಸ್ ಅವರೆಲ್ಲ ಬಕ್ರೀದ್ಗೆ ವೈಟ್ ಮರಿ ಅದೆಲ್ಲ ಸೆಲೆಕ್ಟ್ ಮಾಡ್ತಾರೆ.
ಹಾಂ,
ಅದಕ್ಕೆ ವೈಟು ಸಿಗೋದು ಅಂದರೆ amingadaದಲ್ಲಿ ಮಾತ್ರ. ಲೆಂತ್ ಹೈಟ್ ಎಲ್ಲ ಚೆನ್ನಾಗಿದೆ ಅಲ್ಲಿ.
Okay sir.
Body growth ಎಲ್ಲ ಚೆನ್ನಾಗಿ ಬರುತ್ತೆ
ಓಕೆ ಸರ್, ಈ ಕುರಿ ಸಾಕಾಣಿಕೆನೇ ಮಾಡ್ತಿದ್ದೀರಾ ಅಥವಾ ಬೇರೆ ಏನಾದರೂ ಬಿಸ್ನೆಸ್ ಇದೆಯಾ ಸರ್ ನಿಮ್ಮದು?
ಸರ್. ನಮ್ಮದು ಸೈಡ್ ಬಿಸ್ನೆಸ್ ಅಂತ ಹೋಟ್ಲಿದೆ ಚಿಕ್ಕದಾಗಿ.
ಓಕೆ ಸರ್. ಹಾಂ, ಸೊ ವೈಟ್ ಹೋಟ್ಲು ಬಿಸ್ನೆಸ್ ಮಾಡಿಕೊಂಡು ಈ ಕೆಲಸನ ಮಾಡ್ಕೊಂಡು ಹೋಗ್ತೀರಾ.
ಹೌದು.
ಎಷ್ಟು ಜನ ಮೇಂಟೈನ್ ಮಾಡ್ತೀರಾ ಸರ್ ಇಲ್ಲಿ?
ಇಲ್ಲ ಸರ್, ನಾವು ನಮ್ಮ ಫ್ಯಾಮಿಲಿ ಮಾತ್ರ, ನಾವು ನಮ್ಮ ಅಪ್ಪ ಅಮ್ಮ.
ಸೊ ಈ ಮರಿಗಳೆಲ್ಲ ತುಂಬ ರ್ಯಾಶ್ ಇರುತ್ತೆ, ನಿಮ್ಗೇನು ಭಯ ಆಗಲ್ವಾ ಸರ್? ಹೇಗೆ ನೋಡ್ಕೋತೀರಾ ಇವನ್ನೆಲ್ಲ?
ಏನಿಲ್ಲ ಸರ್, ಹೊಂದ್ಕೊಬಿಟ್ಟಿದ್ದಾವೆಲ್ಲ.
ಹೊಂದ್ಕೊಂಡ್ಬಿಟ್ಟಿದ್ವಾ?
ಹ್ಞೂ, ಏನು ಮಾಡಲ್ಲ.
ನೀವು ಬಂದರೆ ಏನು ಮಾಡಲ್ವಾ? ಓಕೆ ಸರ್, ಬೇರೆಯವ್ರು ಬಂದರೆ ಸ್ವಲ್ಪ ಗುರಾಯಿಸ್ತಾರೆ.
ಕೆಲವು ಟೈಮಲ್ಲಿ ರ್ಯಾಶ್ ಆಗ್ತವೆ, ಆವಾಗ ನಾವೇ ಹತ್ರಕ್ಕೂ ಹೋಗಲ್ಲ.
ಹಾಂ, ಓಕೆ ಓಕೆ ಸರ್, ಸರಿ ಸರ್. ಅಂದರೆ ಇವೆಲ್ಲ ಯಾವುದು ಕಸಿ ಮಾಡಿಸಿರಲ್ಲ ಸರ್ ಮರಿಗಳು?
ಇಲ್ಲ ಸರ್, ಯಾವುದು ಕಸಿ ಮಾಡಲ್ಲ.
ಸೊ ಅದಕ್ಕೆ ಸ್ವಲ್ಪ ರ್ಯಾಶು ಜಾಸ್ತಿ.
ಹೌದು,
ಓಕೆ ಸರ್, ಹಾಗಾದರೆ ನೀವು ಈ ಮರಿಗಳು ಸೆಲೆಕ್ಟೆಡ್ ಮರಿಗಳಂತ ಅಂದರೆ, ಸೊ ನಿಮಗೆ ಮರಿಗಳು ಒಂದೇ ಸಲ ಇಷ್ಟು 60 ಮರಿ 40 ಮರಿ ಎಲ್ಲ ಸಿಗುತ್ತಾ ಸರ್ ನಿಮಗೆ?
ಒಂದೇ ಸತಿ ಸಿಗಲ್ಲ ಸರ್. ನಾವು ಒಂದು 4ರಿಂದ 5 ಸತಿ ಹೋಗಿ ತೊಗೊಂಬಂದಿದ್ದೀವಿ. 10-10 ಮರಿ, 15 ಮರಿ, ಆ ಥರ 60 ಮರಿ ಸೆಲೆಕ್ಟ್ ಮಾಡಿದ್ದೀವಿ ಈಗ.
ಸೊ ನೀವೇ ಸೆಲೆಕ್ಟ್ ಮಾಡ್ತೀರಾ ಸರ್ ಹೇಗೆ?
ಇಲ್ಲ, ನಾವೇ ಸರ್, ನಾವೇ ಮಾಡ್ತಾಯಿದ್ದೀವಿ
ನೀವೇ ಸೆಲೆಕ್ಟ್ ಮಾಡ್ತೀರಾ? ಓಕೆ ಸರ್, ಏನು ನೋಡ್ತೀರಾ ಸರ್ ಹೆಚ್ಚಾಗಿ, ಏನು ನೋಡ್ತೀರಾ ಈ yalaga ಮರಿ ಸ್ಪೆಷಲ್, ಬಕ್ರೀದ್ ಸ್ಪೆಷಲ್ ಮರಿಗಳಲ್ಲಿ?
ಸರ್. ಹೆಚ್ಚಾಗಿ ಅಂದರೆ ಹೈಟ್ ಇರಬೇಕು, ಲೆಂತ್ ಇರಬೇಕು, ಕೊಂಬಲ್ಲಿ ಚೆನ್ನಾಗಿ ಬರಬೇಕು, ಶೇಪು ಚೆನ್ನಾಗಿ ಲುಕ್ಕಾಗಿ ಕಾಣಂಗೆ ಇರಬೇಕು.
ಹಾಂ ಹಾಂ, ಸೊ ಈ ಮರಿಗಳು ನೀವು ಬಕ್ರೀದ್ಗೆ ಮಾರುವಂಥ ಟೈಮಲ್ಲಿ ಎಷ್ಟು ಕೆಜಿ ಬರುತ್ತೆ ಸರ್?
ಸರ್, ಈ ಸರಿ ನಾವು ತೊಗೊಂಬಂದಿರೋದು ದೊಡ್ಡ ಮರಿಗಳು.
ಹಾಂ.
ಇದೆಲ್ಲ ನಿನ್ನ 5 ತಿಂಗಳಿಗೆ, ಇನ್ನು 4.5 ತಿಂಗಳು ಸ್ಟಾರ್ಟ್ ಮಾಡಬೇಕು ಸೇಲ್ಗೆ.
ಹ್ಞೂ.
ಅವಾಗ ಒಂದು 75-80ವರೆಗೂ ಬರುತ್ತೆ ಸರ್.
80 ಕೆಜಿ ಬರುತ್ತೆ ಸರ್.
80 ಕೆಜಿವರೆಗೂ ಬರುತ್ತೆ.
ಓಕೆ ಸರ್. ಅಂದರೆ ಬಕ್ರೀದ್ ನೀವು ಇಷ್ಟು 8 ವರ್ಷದಿಂದ ಸಾಕ್ತಿದ್ದೀರಾ ಬಕ್ರೀದ್ಗೆ ಅಂತಂದರೆ ಎಲ್ಲ ಇಲ್ಲೇ ಬಂದು ತೊಗೊಂಡು ಹೋಗ್ತಾರಾ ಅಥವಾ ನೀವೆಲ್ಲಾದ್ರೂ ತೊಗೊಂಡು ಹೋಗ್ಬೇಕಾ ಸರ್ ಮಾರಕ್ಕೆ?
ಹೌದು ಸರ್, ಕೆಲವುದು ಇಲ್ಲೇ ಬರ್ತಾರೆ. ಒಂದು 60 ಮರಿಲಿ ಒಂದು 30-40 ಮರಿ ಇಲ್ಲೇ ಸೇಲ್ ಆಗುತ್ತೆ.
ಹಾಂ.
ಇನ್ನೊಂದು 20 ಮರಿ ಕಸ್ಟಮರ್ ಯಾವ ಥರ ಬರ್ತಾರೋ ಆ ಥರ ಇಲ್ಲೇ ಬಂದರೆ ಇಲ್ಲೇ ಆಗುತ್ತೆ.
ಓಕೆ ಸರ್. ಹಾಂ. ಸೊ ನಿಮಗೆ yalaga ಮರಿ ಸಾಕೋದು, ಬಕ್ರೀದ್ ಸ್ಪೆಷಲ್ ಮರಿಗಳು ಸಾಕೋದು, ಮೇಯ್ನಾಗಿ ಹೇಳ್ಬೇಕಂದ್ರೆ ನೀವು ಬಕ್ರೀದ್ಗೆ ಸ್ಪೆಷಲಾಗಿ ಸಾಕ್ತಿದ್ದೀರಾ. ಸೊ ಇದರಲ್ಲಿ ಲಾಭ ಇದೆಯಾ ಸರ್?
ಸರ್, ಮರಿ ಚೆನ್ನಾಗಿ ಬಂತಂದರೆ ಲಾಭ ಬರುತ್ತೆ. ನಾವು ಮರಿ ಯಾವ ಥರ ನೋಡ್ಕೋತೀವೋ ಆ ಥರ
ಅಂದರೆ ಈ ಬಕ್ರೀದ್ ಸ್ಪೆಷಲ್ಗೆ ಸರ್ ಮರಿಗಳನ್ನೆಲ್ಲ ಹೇಗೆ ಕೇರ್ ಮಾಡ್ತೀರಾ, ಹೇಗೆ ನೋಡ್ಕೋಬೇಕು ನೀವೆಲ್ಲ?
ಸರ್. ಗುದ್ದಾಡ್ದಂಗೆ, ಕೊಂಬು ಡ್ಯಾಮೇಜ್ ಆಗ್ದಂಗೆ, ಮತ್ತು ಕಾಲುಗಳು ಟ್ವಿಸ್ಟ್ ಆಗುತ್ತೆ.
ಹಾಂ
ಅದನ್ನ ಅವಾಗವಾಗ ನಾವು ಉಗುರು ಯಾಕೆ ಕಟ್ ಮಾಡ್ತೀವಿ ಕೈದ, ಆ ಥರ ಅದು ಕಾಲು ಕಟ್ ಮಾಡಬೇಕು ಸರ್.
ಸರ್, ಈ ಕೆಲವರು ಕೊಂಬೆಲ್ಲ ತೆಗಿತಾರೆ, ಅದನ್ನೆಲ್ಲ ನೀವು ಮಾಡ್ತೀರಾ?
ಇಲ್ಲ ಸರ್, ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಗೋಗಿದೆ.
ಹಾಂ.
ಅದು ಸಣ್ಣ ಮರಿಗಳಿಗೆ ಕೊಂಬು ತೆಗಿಯೋದು ಮುಂಚೆನೇ ಇದೆಲ್ಲ ಬಂದಿದೆ ಆಗಲೇ, ಅವ್ರು ತೆಗ್ದು ರೆಡಿ ಮಾಡಿದ್ದಾರೆ.
ಸೊ ಮುಂಚೆನೇ ಅವರೇ ತೆಗೆದ್ಬಿಟ್ಟಿರ್ತಾರಾ? ಸೊ ಬಕ್ರೀದ್ ಸ್ಪೆಷಲ್ ಮರಿಗಳಂತಂದ್ರೆ ಅದಕ್ಕೆ ಒಳ್ಳೆ ಒಳ್ಳೆ ತಿಂಡಿನೇ ಕೊಡಬೇಕು.
ಹೌದು.
ಏನೆಲ್ಲ ತಿಂಡಿಗಳು ಕೊಡ್ತೀರಾ ಸರ್ ನೀವು?
ನಾವು ಜೋಳ ಕೊಡ್ತೀವಿ, ಮೆಕ್ಕೆಜೋಳ, ಆಮೇಲೆ ಕಡಲೆ ಒಟ್ಟು ಕೊಡ್ತೀವಿ, ಹಿಂಡಿ ಕೊಡ್ತೀವಿ.
ಹ್ಞೂ. ಹುಲ್ಲಿಗೆ ಅಂತ ಬಂದರೆ ಸರ್?
ಹುಲ್ಲಿಗೆ ರಾಗಿ ಹುಲ್ಲು ಕೊಡ್ತೀವಿ ಸರ್.
ಹಾಂ.
ಆಮೇಲೆ ಕಡಲೆ ಒಟ್ಟು, ಕಡಲೆ ಬಳ್ಳಿ ಅಂತ ಬರುತ್ತಲ್ಲ ಅದು.
ಸೊ ಹಸಿ ಮೇವೇನು ಕೊಡಲ್ವಾ ಸರ್?
ಹಸಿ ಮೇವು ನಾವು ಟಚ್ ಮಾಡಲ್ಲ ಸರ್.
ಓಕೆ ಸರ್. ಅಂದರೆ ಹಸಿ ಮೇವು ಹಾಕೋದ್ರಿಂದ ಏನೋ ಪ್ರಾಬ್ಲಮ್ ಇದೆಯಾ?
ಹಸಿ ಮೇವು ಹಾಕಿದ್ರೆ ಮೋಷನ್ನು ನೀರಂಗೆ ಹೋಗುತ್ತೆ, ಆಮೇಲೆ ತಿರ್ಗಾ ಗಟ್ಟಿ ಬರಲ್ಲ ಬಾಡಿ.
ಹ್ಞೂ. ಹೌದಾ ಸರ್? ಓಕೆ ಸರ್. ಇವಾಗ ಇವಾಗಂತೂ ತುಂಬ ಜನ ಈ yalaga ಮರಿಗಳನ್ನ ಬಕ್ರೀದ್ ಬ್ಯಾಚ್ಗೆ ಅಂತ ಸಾಕ್ತಾ ಇದ್ದಾರೆ. ಸೊ ಕಾಂಪಿಟೇಷನ್ ಜಾಸ್ತಿ ಇಲ್ವಾ?
ಕಾಂಪಿಟೇಷನ್ ಇದೆ ಸರ್, ಎಲ್ಲ ಫೀಲ್ಡಲ್ಲಿ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಅವ್ರು ಯಾವ ಥರ ಡೆವಲಪ್ ಮಾಡ್ತಾರೋ ಆ ಥರ ಸರ್.
ಸೊ ಈ ಬಕ್ರೀದ್ ಬ್ಯಾಚ್ ಅಂದರೆ ಬರೀ ಮರಿ ಡೆವಲಪ್ ಮಾಡೋದ್ರಲ್ಲೇ ರೇಟು ಕೂಡ ಫಿಕ್ಸ್ ಆಗುತ್ತಾ?
ಹೌದು, ಮರಿ ಚೂಸಲ್ಲಿ ಇದೆ, ಸೆಲೆಕ್ಟ್ ಮಾಡೋ ಟೈಮಲ್ಲಿ ಇದೆ.
ಓಕೆ ಸರ್.
ಆಮೇಲೆ ತಿರ್ಗಾ ಯಾವ ಥರ ಗ್ರೋತ್ ಬರುತ್ತೋ ಲಾಸ್ಟ್ ಟೈಮ್ ಮಾರೋ ಟೈಮಲ್ಲಿ ಆವಾಗ್ಲೂ ನಮಗೆ ನಾವು ಹೇಳಿದಷ್ಟು ಅಮೌಂಟ್ ಸಿಗುತ್ತೆ.
ಓಕೆ ಸರ್. ಈ ಬಕ್ರೀದ್ಗೆ ತಗೊಳೋ ಅಂಥವ್ರು ಮರಿಗಳಲ್ಲಿ ಏನೇನೆಲ್ಲ ನೋಡ್ತಾರೆ ಸರ್?
ಸರ್, ಶೇಪ್ ನೋಡ್ತಾರೆ, ಕೊಂಬು ನೋಡ್ತಾರೆ, ಹೈಟು ಲೆಂತ್ ನೋಡ್ತಾರೆ, ಬಾಡಿ ವೆಯ್ಟ್ ನೋಡ್ತಾರೆ, ಇಷ್ಟು ನೋಡ್ತಾರೆ ಸರ್.
ಅಣ್ಣ, ಈ ಮರಿಗಳೆಲ್ಲ ತುಂಬ ಚೆನ್ನಾಗಿದಾವಣ್ಣ, ತುಂಬ ದೊಡ್ಡದಾಗಿದೆ.
ಹೌದು ಸರ್, ಅದು ದೊಡ್ಡ ಮರಿಗಳು ಇವೆಲ್ಲ ಸರ್.
ಸೊ ನಿಮ್ಮ ಹತ್ರ ಇರೋವೆಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲ ಇಂಥದ್ದೇ ಇದೆಯಾ?
ಹೌದು ಸರ್, ಎಲ್ಲ ಇಲ್ಲ ಆಲ್ಮೋಸ್ಟ್ ಅಲ್ಲಿ ಒಂದು ಸ್ವಲ್ಪ ಇದು ಇವು ಮರಿ 3 ಮರಿ ದೊಡ್ಡ ಮರಿ ಇದೆ.
ಓಕೆ ಅಣ್ಣ. ಇವೆಲ್ಲ ಎಷ್ಟು ಕೆಜಿ ಬರ್ಬೋದು ಅಣ್ಣ ಇವಾಗ?
ಇವೆಲ್ಲ 60 ಅಬೋವ್ ಇದೆ ಸರ್.
ಅಂದರೆ ಬಕ್ರೀದು ಬರೋ ಟೈಮಲ್ಲಿ ಎಷ್ಟು ಕೆಜಿ ಆಗ್ಬೋದು ಇದೆಲ್ಲ?
80+ ಬರುತ್ತೆ ಸರ್ ಇವೆಲ್ಲ.
80+ ಬರುತ್ತೆ. ಅಂದರೆ ಇದು ನೀವು ಎಲ್ಲ ಇದನ್ನು ಯಾವುದು ಬಿಡೋದಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಕಟ್ಟಾಕಬೇಕಾ?
ಹೌದು, ಎಲ್ಲ ಸಪ್ರೇಟ್.
ಸೊ ಎಲ್ಲ ಗುದ್ದಾಡ್ಬಿಡ್ತವೆ ಇಲ್ಲ ಅಂತಂದರೆ.
ಹೌದು
ಓಕೆ ಓಕೆ ಅಣ್ಣ.
ಅಣ್ಣ, ಮತ್ತು ಮರಿಗಳನ್ನೆಲ್ಲ ನೀವು ವಾಶ್ ಮಾಡ್ತೀರಾ?
ಹೌದು ಸರ್, 2 ತಿಂಗಳಿಗೆ ಒಂದು ಸಾರಿ ವಾಶ್ ಮಾಡ್ತೀವಿ ಸರ್.
2 ತಿಂಗಳಿಗೆ ಒಂದ್ಸಲ ವಾಶ್ ಮಾಡ್ತೀರಾ?
ಹೌದು,
ಕಷ್ಟ ಆಗಲ್ವಣ್ಣ ವಾಶ್ ಮಾಡೋಕ್ಕೆಲ್ಲ, ಹಿಡ್ಕೊಂಡು ಹೋಗೋಕ್ಕೆ, ಕರ್ಕೊಂಬರೋಕ್ಕೆ?
ಅದೇ ರಿಸ್ಕ್ ಆಗುತ್ತೆ, 2 ತಿಂಗಳಿಗೊಂದು ಸರಿ ಅಲ್ವಾ.
ಹಾಂ,
ವರ್ಷಕ್ಕೆ ನಾವು ಒಂದು 6 ತಿಂಗಳಿಗೆ ಒಂದು 3 ಸಾರಿ ಮಾಡ್ತೀವಿ ಆ ಥರ.
ಒಬ್ಬರೇ ಮಾಡ್ಕೊಬೋದಾ ಹೇಗಣ್ಣ ವಾಶ್ ಎಲ್ಲ?
ಇಲ್ಲ ಸರ್, ಒಂದು 3-4 ಜನ ಬೇಕು ಆವಾಗ.
ಹೌದು ಅಣ್ಣ, ಮರಿಗಳೆಲ್ಲ ಈ ವೆಯ್ಟ್ ಬರ್ಬೇಕಂತಂದರೆ ತಿಂಡಿಗಳೆಲ್ಲ ಎಷ್ಟು ಒಂದು ದಿನಕ್ಕೆ ಎಷ್ಟೆಷ್ಟು ಕೊಡ್ಬೇಕಣ್ಣ ಇದಕ್ಕೆಲ್ಲ?
ನಾವು ಕೆಜಿ ಲೆಕ್ಕ ಏನು ಕೊಡಲ್ಲ ಸರ್, ಅದು ಎಷ್ಟು ತಿಂತಾವೋ ಅಷ್ಟು ಕೊಡ್ತೀವಿ.
ಹಾಂ, ಹೌದಾ?
ಹೌದು,
ಅಂದರೆ ಒಂದು ಮರಿಗೆ ಎಷ್ಟು ಖರ್ಚು ಮಾಡ್ಬೋದಣ್ಣ ನೀವು ಒಂದು 4-5 ತಿಂಗಳು ತೊಗೊಂಡು ಸಾಕ್ತೀರಾ ಅಂತಂದರೆ ಒಂದು ಮರಿಗೆ ಎಷ್ಟು ಖರ್ಚಾಗುತ್ತೆ?
ಅದು ಖರ್ಚು ನಾವು ಲೆಕ್ಕ ಹಾಕಲ್ಲ ಸರ್, ಎಷ್ಟು ತಿಂತಾ ಇರ್ತಾವೋ ಅಷ್ಟು ಕೊಡ್ತಾ ಇರ್ತೀವಿ. ಗ್ರೋತ್ ಆಗೇ ಬರ್ತಾ ಇರ್ತೇವೆ.
ಓಕೆ ಓಕೆ ಅಣ್ಣ.
ಕೆಲವರೆಲ್ಲ ನಾವು 100 ಗ್ರಾಮ್ 200 ಗ್ರಾಮ್ ಆ ಥರ ಕೊಡ್ತೀವಿ ಅಂತಾರೆ, ನಾವು ಆ ಥರ ಇಲ್ಲ ಸರ್.
ಹಾಂ, ಈ ಮರಿಗಳೆಲ್ಲ ತುಂಬ ಇಷ್ಟಪಟ್ಟು ತಿನ್ನೋಂಥ ಮೇವು ಯಾವ್ದಣ್ಣ?
ಸರ್ ಜೋಳ,
ಜೋಳನಾ?
ಮೆಕ್ಕೆಜೋಳ ಚೆನ್ನಾಗಿ ತಿಂತಾರೆ
ಹಾಂ. ಸೊ ಈ ಡ್ರೈ ಫುಡ್, ಈ ತಿಂಡಿ ಎಲ್ಲ ಕೊಡೋಕ್ಕೆ ತುಂಬ ಕಾಸ್ಟ್ ಆಗುತ್ತಾ ಈ ಫೀಡೆಲ್ಲ ಕೊಡೋಕ್ಕೆ?
ಸರ್. ಫೀಡು, ಈ ಜೋಳ, ಈ ಹಿಂಡಿ, ಬೂಸ ಇದೆಲ್ಲ ಒಂದೇ ಕಾಸ್ಟ್ ಬರುತ್ತೆ.
ಓಕೆ.
ಅದು ಬೇರೆ ಎಕ್ಸ್ಟ್ರಾ ಏನಾರು ಕೊಡ್ತೀವಿ, ಕಾಳು ಐಟಮ್ ಕೊಡ್ತೀವಿ ಅಂದರೆ ಜಾಸ್ತಿ ಕಾಸ್ಟ್ ಬರುತ್ತೆ.
ಕೆಲವರು ಈ ಕೋಳಿ ಫೀಡೆಲ್ಲ ಕೊಡ್ತಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ನೀವೇನಾದರೂ ಯೂಸ್ ಮಾಡ್ತಿದ್ದೀರಾ?
ಅದೆಲ್ಲ ನಾವು ಯೂಸ್ ಮಾಡಿಲ್ಲ ಸರ್, ಯೂಸ್ ಮಾಡಿಲ್ಲ.
ಯೂಸ್ ಮಾಡ್ತಿಲ್ಲ. ಓಕೆ ಅಣ್ಣ.
ಅದೇನಿದ್ರು ಒಂದು ತಿಂಗಳು ಮಾರೋ ಟೈಮಲ್ಲಿ ಕೊಟ್ಬಿಡ್ತಾರೆ ಅವ್ರ ಜನಗಳು, ನಾವು ಆ ಥರ ಇಲ್ಲ ಸರ್.
ಹಾಂ, ಸೊ ನೀವು ನ್ಯಾಚುರಲಾಗಿ ಸಾಕ್ತಾ ಇದ್ದೀರಾ?
ಇವಾಗ ನಾವು 6 ತಿಂಗಳು 8 ತಿಂಗಳು ಸಾಕೋರು ಅದೆಲ್ಲ ಯೂಸ್ ಮಾಡೋಕೆ ಹೋದರೆ ಅದು ಹಾರ್ಟ್ ಅಟ್ಯಾಕ್ ಆ ಥರ ಆಗೋ ಚಾನ್ಸ್ಗಳಿರುತ್ತೆ.
ಓ ಹೌದಾ?
ಹೌದು,
ಓಕೆ ಅಣ್ಣ, ನಿಮ್ಮ ಹತ್ರ ತಗೊಳ್ಳೋಂಥ ಕಸ್ಟಮರ್ಸ್ ಎಲ್ಲ ತುಂಬ ಇವಾಗ ಆಲ್ರೆಡಿ ಪರಿಚಯ ಆಗಿರ್ತಾರೆ. ಸೊ ಅವರೆಲ್ಲ ನಿಮ್ಮ ಹತ್ರನೇ ಬಂದು ತಗೋತಾರಾ ಹೇಗೆ? ನೀವೆಲ್ಲರೂ ಹೊರಗಡೆ ಹೋಗಿ ಮಾರಬೇಕಾ? ಯಾವ ಥರ ಇರುತ್ತೆ ಪ್ರತಿ ವರ್ಷ?
ಇಲ್ಲ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ಬರ್ತಾರೆ sir, Permanent customer ಇದ್ದಾರೆ, ಇಲ್ಲೇ ಬರ್ತಾರೆ.
Okay sir. ಹಾಂ ಹಾಂ, ಮರಿಗಳೆಲ್ಲ ಇಲ್ಲೇ ಖಾಲಿ ಆಗುತ್ತಾ?
ಹೌದು, ಇಲ್ಲೇ ಖಾಲಿ ಆಗುತ್ತೆ.
ಅಕಸ್ಮಾತ್ ಕಾಂಪಿಟೇಷನ್ ಎಲ್ಲ ಜಾಸ್ತಿ ಇರುತ್ತೆ, ಕೆಲವರು ಮರಿಗಳೆಲ್ಲ ಜಾಸ್ತಿ ಬರುತ್ತೆ, ಆ ಟೈಮಲ್ಲಿ ಮಿಕ್ಕಿದ್ರೆ ಮರಿ ಮಿಕ್ಕಿದ್ರೆ ಏನು ಮಾಡ್ತೀರಾ?
ಮರಿ ಮಿಕ್ಕಿದ್ರೆ ನಾವು ಚಾಮರಾಜಪೇಟೆ ಇಲ್ಲ ನಮ್ಮದು ನಿಯರ್ ಬೈ Magadi ಸಂತೆ ಇದೆ, ಅಲ್ಲಿಗೆ ಹಾಕ್ತೀವಿ.
ಹಾಂ ಹಾಂ, ಸೊ ಸೇಲ್ ಆಗುತ್ತೆ.
ಓಕೆ, ಮಾರ್ಕೆಟಿಂಗ್ ಇಷ್ಟು ವರ್ಷ ಏನು ತೊಂದರೆ ಇಲ್ಲ, ಇನ್ನು ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ ಸರ್.
ಮಾರ್ಕೆಟಿಂಗ್ ಎಲ್ಲ ಏನೂ ತೊಂದರೆ ಇಲ್ವಣ್ಣ? ಹಾಂ, ಓಕೆ ಅಣ್ಣ. ಸರ್, ಮತ್ತು ಇದು ನಿಮ್ಮದು ಬೇರೆ ಇನ್ನೊಂದು ಶೆಡ್ಡು ಸರ್?
ಹೌದು ಸರ್, ಇದು ಇಲ್ಲಿ 15 ಮರಿ ಇದ್ದಾವೆ ಸರ್.
ಇಲ್ಲಿ ಎಷ್ಟು ಮರಿಗಳಿದಾವೆ ಸರ್? ಓಕೆ ಸರ್, ಅಂದರೆ ಇಲ್ಲಿ ಇರೋದೆಲ್ಲ yalaga ಮರಿಗಳೇನು ಸರ್?
ಎಲ್ಲ ಎಳಗನೆ ಸರ್,
ಓಕೆ ಸರ್, ಇವು ಎಲ್ಲ ಸೇಮ್ ಏಜಾ ಸರ್ ಹೇಗೆ?
ಎಲ್ಲ ಸೇಮ್ ಏಜೆ. ಅಲ್ಲಿ ಜಾಗ ಇಲ್ಲ ಅಂತ ಇಲ್ಲಿ ಎಕ್ಸ್ಟೆಂಡ್ ಮಾಡಿದ್ವಿ ಅಷ್ಟೇ.
ಓಕೆ ಓಕೆ ಸರ್, ಮತ್ತು ಈ ವಿಡಿಯೋ ನೋಡ್ಕೊಂಡು ಯಾರಾದರೂ ಕಾಲ್ ಮಾಡ್ತಾರೆ, ಅವರಿಗೆ ಮರಿ ಕೊಡುವಂಥವು ಯಾವುದಾದ್ರೂ ಇದೆಯಾ ಸರ್? ಹೇಗೆ ಹೇಗೆ?
ಕೊಡೋದಿದೆ ಸರ್. ಇವಾಗ ಬಕ್ರಿ ಟೈಮಲ್ಲಾದರೆ 1-2 ಕೊಡ್ಬೋದು, ಆವಾಗ ಸೇಲ್ ಸ್ಟಾರ್ಟ್ ಆಗಿರುತ್ತೆ. ಇವಾಗಾದರೆ ಮಿನಿಮಮ್ 5 ಮರಿ ತೊಗೊಂಡ್ರೆ ಕೊಡ್ತೀನಿ ಸರ್.
ಹೌದಾ ಸರ್? ಸೊ ನಿಮ್ಮ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಮಾತಾಡ್ತೀರಾ ಸರ್ ಅವ್ರ ಹತ್ರ ಹೇಗೆ?
ಮಾತಾಡ್ತೀವಿ ಸರ್, ಬಂದು ಮರಿ ನೋಡಲಿ, ಕ್ವಾಲಿಟಿ ಚೆಕ್ ಮಾಡಲಿ, ಅವ್ರಿಗೆ ಯಾವ ಸೆಲೆಕ್ಟ್ ಆಗುತ್ತೋ ಅದು ನಾವು ಅವಾಗ ಕೊಡ್ತೀವಿ.
Okay sir, thank you so much sir.
Okay sir, thank you.